ಏನಪ್ಪ ಪಟೇಲಪ್ಪ, ಶಾಂತಮ್ಮನ ಶಾಂತ ಆದ್ಲಾ ಇಲ್ಲ?
ಅಯ್ಯೋ, ಅವಳ ಕತೆ ಕಟ್ಕ ಕಟ್ಕ ಪಂಡಿತ್ರೆ, ಇವಾಗ ವಟ್ವಟ ವಟ್ವಟ ಅಂತ ಇರ್ತಾಳೆ.
ನಿಂಗೆ ಈ ವಯಸ್ಸಾಗಿ ಜಯಮ್ಮನ್ ಸಹವಾಸ ಬಿಡಕ್ಕಾಗಿಲ್ಲ ನೋಡು. ಹಾ, ನೀ ಅಂತ ಮೊಂಡ್ರೋಣ ನೀನು, ಬೋಲ್ ನನ್ನ ಮಗನ್ ನೀನು.
ಏ, ನೀನಂತೂ ಮೂತಿಗಿನಾಗೋಗಿದ್ದೆ, ನಿಂಗೇನು ಬೇಡ, ನೀನು ಬಾಯಿ ಮುಚ್ಕೊಂಡಿರಪ್ಪ.
ನೀನಾದ್ರೆ 18 ವರ್ಷದ ಹುಡುಗನು. ಹ್ಞೂ, ಪಾಪ 18 ವರ್ಷದ ಹುಡುಗನು, ಎಲ್ಲ ಬೇಕು ನಿಂಕ. ಅದ್ಯಾರ ಈ ಅಮ್ಮನ ಬೋಲ್ಚೋರ್ ಬರ್ತಾವಳೆ?
ಯಾರ ಹೊಸಬ್ರು? ಲೇ ಪಟೇಲ, ಯಾರ? ಲೇ, ನಿನ್ನೆ ಹುಡ್ಕೊಂಬಂದಂಗ ಒಳ್ಳೆ. ನಿಮ್ಮೂರ್ನ ಏನ್ರ ನಾಲ್ಕನೇ ಏನ್ರ ಇರ್ಬೇಕು.
ಓಹೋ, ಒಡವೆ ವಸ್ತ್ರ ಬಲ್ ಜೋರ್ಗೆ ಹಾಕೊಂಡವಳೆ.
ಹಾಗಾದ್ರೆ ನಿನ್ ತಿಳಿದೇನಾ?
ಲೇ, ಇಲ್ಲ ಇರಲ್ಲ ಪಾಪ್ಕ್ಯಾ, ಯಾರ ನೋಡೋಣ ಬರಲಿ.
ಇತ್ತ ಬತ್ತವ್ರ, ಇತ್ತ ಬತ್ತವ್ರ.
ಏನ್ರಪ್ಪ, ಇಲ್ಲಿ ಶಾನ್ಭೋಗ್ರ ಮನೆ ಎಲ್ಲದೆ?
ವಾ, ಯಾರು ಹೆಂಗ್ಸ್ರು ಇದೆ ಫಸ್ಟು ಶಾನ್ ಬೋಗ್ರು ನೋಡ್ಕೊಂಬಂದಿರೋದು. ಏನಮ್ಮ ಸಮಾಚಾರ?
ಓ, ಕೇಳ್ದಷ್ಟು ಉತ್ತರ ಕೊಡು. ಎಲ್ಲೈತೆ ಶಾನ್ಭೋಗ್ರ ಮನೆ ಅಂತ ಕೇಳ್ತಾ ಇರೋದು.
ಬಲ್ಗಾಟಿ ಇದ್ದಂಗಳು.
ನಮಗೆ ಕೇಳಿದ್ದಕ್ಕೆ ಕರೆಕ್ಟಾಗಿ ಉತ್ತರ ಕೊಡಮ್ಮ. ಉತ್ತರ ಕೊಟ್ಟರೆ ಶಾನ್ ಬೋಗ್ರ ಮನೆ ಎಲ್ಲದೆ ಅಂತ ನಾವು ಹೇಳೋದು, ಆಯ್ತಾ?
ಶಾನ್ಭೋಗ್ರ ಹತ್ರ ಅಷ್ಟು ಮಾತಾಡ್ಬೇಕಾಗಿತ್ತು ಅದಕ್ಕೆ.
ಹಂಗೆ ಹೇಳು, ಹಂಗೆ ಮರ್ಯಾದೆಯಿಂದ ಹೇಳು. ನೀನು ದೌರ್ಜನ್ಯ ಮಾಡಿದ್ರೆ ನಾವು ದೌರ್ಜನ್ಯ ಮಾಡ್ತೀರ. ನಮ್ಮೂರ್ಗೆ ಬಂದು ನಿಮಗೆ ಎಷ್ಟು ಗೊತ್ತು?
ಯಾಕಮ್ಮ, ಏನಮ್ಮ, ಏನಾಗಬೇಕಾಗಿತ್ತು? ಶಾನ್ಭೋಗ್ರು ಇಷ್ಟೊತ್ತು ಇಲ್ಲೇ ಇದ್ರು, ಇವಾಗ ಮನ್ಕೋದ್ರು. ಏನಾಗಬೇಕಾಗಿತ್ತಮ್ಮ? ಶಾನ್ಭೋಗ್ರು ದುಡ್ಡು ಕೊಡ್ಬೇಕು ನಂಗೆ ಅದಕ್ಕೆ. ಅದೇನಪ್ಪ ಮುಸ್ಲಪ್ಪ ಅಂಗಡಿಗಿತ್ತ ಇದೆಯಾ?
ಶಾನ್ ಹೋಗ್ರು ನಿಂಕ ದುಡ್ಡು ಕೊಡ್ಬೇಕಾ? ಇದು ನಂಬುವಂತ ಮಾತೇನಾ? ಆ ಅಲ್ಲಮ್ಮ, ಆ ಅಪ್ಪಂಗೆ ಬೇಕಾದಷ್ಟು ಭಗವಂತನ ಕೊಟ್ಟವನೆ. ಆ ನಿನ್ನಂಥವ್ರನ್ನ ನನ್ನಂಥವ್ರನ್ನ 100 ಜನ ಬೇಕಾದ್ರೆ ಸಾಕ್ತಾನೆ. ಆ ಅಪ್ಪನು ನಿಂಗೆ ಸಾಲ ಕೊಡ್ಬೇಕಾ? ಆ ನಗಿಬೇಕೋ ಬೇಡ?
ಓ, ಬೋಲೆ ತಲಕಾಯಿ ತಿಂತೀರಾ ಊರಾಗಿನ ಜನಗಳು? ಹಾಂ, ಬಂದು ದುರಂಕಾರಗಳಿದ್ದಂಗವೆ ನಿಮ್ಕ.
ವಾವ್, ನೋಡ್ಕೊಂಡು ಮಾತಾಡೋದು. ದುರಂಕಾರ ಗಿರಂಕ ಅಂದ್ರೆ ಅಂದಿದ್ಯೋ ಒಂದು ಸುಮಾರು ಕೆಟ್ಟಾಕ್ಬಿಡ್ತೀರ ಅಷ್ಟೇನಾ. ಬಂದಿರೋ ಕೆಲಸ ಏನೋ ನೋಡ್ಕೊಬೇಕು, ಜಾಗ ಖಾಲಿ ಮಾಡ್ತಾ ಇರಬೇಕು. ಜಾಸ್ತಿ ಗಾಂಚಲಿ ಬೇಕಾಗಿಲ್ಲ.
Mummy, people also irritating mummy. What mummy?
ಲೇ, ಏನದು ಒಳ್ಳೆ ಕೋತಿಗಳಾಡ್ಸೋನ್ ಇದ್ದಂಗಿದ್ಯಾ?
ಪಾವ್, ಯಾಕೆ ಬಾಯ್ ಮುಚ್ಕೊಂಡಿರೋಕ್ಕಾಗಲ್ಲ? ಹಾಂ, ಏನದು ಮಾತುಗಳು? ಏನು ಮಾತಾಡ್ತಾ ಇದೀಯಾ? ನನ್ನ ಮಗನು ಬ್ಯಾಂಕ್ ಹೋಗಿ ಇಂಗ್ಲೀಷ್ ಇಂಗ್ಲೀಷ್ ಓದ್ಕೊಂಬಂದವನೆ, ಆಯ್ತಾ? ನೀವೆಲ್ಲ ಬ್ಯಾಂಕಾಗಿ ಹುಟ್ಟು ಕಾಣೆ ಕಂಡ್ರೆ.
ಮಾಮಿ, ಬ್ಯಾಂಕಾಕ್ನು ಬ್ಯಾಂಗ್ಳೂರು ಬ್ಯಾಂಗ್ಳೂರು.
ಯಾವುದೋ ಒಂದು ಬಾಯ್ ಮುಚ್ಕೊಂಡು ನಿಂತ್ಕೊಳ್ಳಲ್ಲೇ.
ಇದಾರ ಹೊಸಬ್ರು ಬಂದವ್ರು ನಮ್ಮೂರ್ಕ ಪಂಡಿತ್ರೆ?
ಲೇ ಚಿಕ್ಕನೆ, ನಿಮ್ಮ ನೇನು ಕೇಳ್ತಾಳೆ ಯಮುನ?
ಓ, ಯಾರ ಯಮುನ? ಬೊಟ್ಟಿ ಬಂಗಾರಮ್ಮನಿದ್ದಂಗವಳೆ.
ಓ, ನನ್ನ ಹೆಸ್ರು ಹಂಗ ತಿಳಿಯೋದು ನಿಂಕ? ಏನ ಹಿಂಗೆ ಹೇಳ್ತಾ ಇದೀಯಾ?
ವಾ, ನಿನ್ನ ಹೆಸ್ರು ಹಂಗಾರೆ ಬಡ್ಡಿ ಬಂಗಾರಿನೇ?
ಓ, ಈ ಊರಾಗಿನ ಜನಗಳಿಗೆಲ್ಲ ದುರಂಕಾರ ಅನ್ನೋದು ಕಣ್ಗಳೇ ಹೊಡೆದದೆ.
ಲೇ, ನಿಮ್ಮ ಮನೆಕಂತ ಕರ್ಕೊಂಡಾಗ ನಿಮ್ಮ ಅಪ್ಪನೇನೋ ಯಮನ್ ಸಾಲ ಕೊಡ್ಬೇಕಂತೆ.
ಏನು, ನಮ್ಮಪ್ಪನು ಯಮ್ಮನ್ ಸಾಲ ಕೊಡ್ಬೇಕಂತೆ? ಊನೆಲ್ಲ ಶಿಕೋನೆ ಹೇಳ್ತಾವಳೆ, ಶಾನ್ ಬೋಗ್ರು ನಂಗೆ ಸಾಲ ಕೊಡಬೇಕು, ಅದಕ್ಕೆ ಬಂದಿದ್ದೀನಿ ಕೇಳಕ್ಕ ಅಂತ. ಅಯ್ಯೋಳಪ್ಪ ಆ ಸ್ಕೂಲ ಯಾವ ಕಾಲದಾಗ ಇಸ್ಕೊಂಡೋಗಿದ್ದಮ್ಮ? ಬೇಸ್ ಕಾಲದಾಗ ಇಲ್ಲ, ಮಳೆಗಾಲದಾಗ ಇಲ್ಲ, ಚಳಿಗಾಲದಾಗ, ಅರ್ಧ ರಾತ್ರಿಗ ಇಲ್ಲ, ಮಧ್ಯಾಹ್ನ 1 ಗಂಟೆಗೆ ಯಾವಾಗ ಕೊಟ್ಟಿದ್ದೆ ನಮ್ಮಪ್ಪನ ಸಾಲ ನೀನು? ಹಾಂ, ಮಾತಾಡಮ್ಮ.
ಲೇ, ನಾನು ಶಾನ್ ಬೋಗ್ರು ಮಾಡ್ಕೋಬೇಕು. ನೀವೆಲ್ಲ ಯಾರೋ ಏನೋ ತಿಳಿದು ನಿಮ್ಮ ಹತ್ರ ನಂಗೆ ಮಾತುಕತೆ ಬೇಕಾಗಿಲ್ಲ. ಶಾನ್ ಬೋಗ್ರ ಮನೆ ಹತ್ರ ಕರ್ಕೊಂಡು ಹತ್ರ ಇಲ್ಲ ಬೇರೆ ಯಾರನ್ನ ಕೇಳ್ಕೊಂಡು ಅವ್ರ ಮನ್ಕೋಗ್ಲಾ?
ಮಾವು, ಅದೇನಂತ ಹೇಳಮ್ಮ. ಏನಕ್ಕಮ್ಮ ನಮ್ಮನೆಗೆ ಬರೋದು ನೀನು? ಏನು ಎತ್ತ ಅಂತ ಹೇಳು.
ಲೇ, ಶಾನ್ ಬೋಗ್ರ ಹತ್ರ ಮಾತಾಡ್ಬೇಕು ನಾನು. ಎಲ್ಲ ಅವ್ರ ಮನೆ ಇರೋದು?
ಲೇ ಶಿಕೋನೆ, ಅದು ಕರ್ಕೊಂಡು ಹೋಗ್ರ. ಎಷ್ಟು ಹೇಳಿದ್ರು ಕೇಳಂಗೆ ಕಾಣೆ. ಇದ್ಯಾವ್ದು ಬಡ್ಡಿ ಬಂಗಾರಿ? ಕರ್ಕೊಂಡೋಗಿ ಕರ್ಕೊಂಡೋಗಿ, ಎಲ್ಲ ನೋಡ್ಕೊಳ್ಳಿ ಬಾ, ಎಲ್ಲ ನೋಡ್ಕೊಳ್ಳಿ, ಆಳ್ ಬಿದ್ದೋಗ್ಲಿ ಬಾ.
ಏನು ಆಳ್ ಬಿದ್ದೋಗೋದು? ಇವಾಗ ನಿಮ್ಮನ್ನ ಆಳ್ ಬೀಳ್ಸಾಕ್ತೀನಿ ನೋಡ್ಕ. ಓಹೋ, ತಿನ್ನಕ್ಕೆ ಗೊತ್ತಿಲ್ದು ಬಲ್ ರೋಬ್ ಆಗ್ತಿದೆ.
ಯಾಕೆ ತಿನ್ನೋದು ಗೊತ್ತಿಲ್ಲ?
ನಿಮಗೆ ಇನ್ಯಾಕ?
ವಾ, ಏಟು ತಿಂತೀವಿ ಇವಾಗ ನಿನ್ನ ಕೈಗ.
ಲೇ ಲೇ ಲೇ, ಏನೋ ಕಣ್ ಕರ್ಕೊಂಡೋಗು. ನಿನ್ಕ ಮಾತಿಂದು ಕೈ ಮುಂದೆ ಹೊರ್ಗಿದ್ದು ಹಾಕ್ಬಿಟ್ಟೆ, ವಯಸ್ಸಾಗದೆ.
ಹ್ಞೂ ಬಾ, ಎಲ್ಲ ನೋಡ್ಕೊಳ್ಳಿ, ಪಂಡಿತರ ಮಾತಿಗೆ ಬೆಲೆ ಕೊಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ.
ಮಾತಾ ಮುಚ್ಚೋದ. ಏನೇ ತೇಯಿ, ಏನ ನಿಂತ ನೋಗ? ಲೈ, ಏನೇ ಏನೇ, ನನ್ ಬಾಳ ತರಕೋ. ಏ, ನಾನು ಬರ್ತೀನಲ್ಲ ಬಾಳ ತರಕ. ಆಟೋ ಬಾಲ. ನಾನ್ ಜೋರಾಗಿ ಆಡ್ತೀನಿ. ಬಿಟ್ಟು ನನ್ನ ಮೇಲೆಲ್ಲ ನಾನು ಇವಾಗ ಹೇಳ್ತಾ ಇದ್ದೀನಿ. ನಾನು ತಲೆ ಜೋರಾಗಿ ಆಡ್ತೀನಿ. ಇನ್ನೆಲೆ ಇಕ್ಕಲೆ ಬಾಲು, ಇವೆಲ್ಲ ಇಕ್ಕಲೆ ಬಾಲು. ಎಲ್ಲ ನಂಗೆ ಇಷ್ಟು ಜೋರಾಗಿ ಆಡ್ತಾ ಇದೆಯಾ ಬಾಲು? ಉಳು ಅದಿದಿಂತಳು. ಆತ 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 ಆತ. ಆತ ಇವಾಗ ಆತ. ಅಯ್ಯ, ತು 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 ತು. ಏ ಕೊರಿತ ನನ್ ಬಾಳ ಬಾಳ ಕೊರಿ. ಅದ್ಯಾಕೆ ಅಂದು ಊದ್ತಾ ಇದೀಯಾ ತೇಯಿ? ಇನ್ನೆಲ್ಲ ಅದಿದಂತಿಲ್ಲ ಬಿಡಿ, ಇನ್ನೆಲ್ಲ ಬಾಲು. ಯಾತೆ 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 ಯಾತ? ಇನ್ನೆಲ್ಲ ಇಕ್ಕ ಇಕ್ಕ ಬಾಲು. ಲೇ, ಎತ್ತೆ ಹಂಗ್ ಓಡ್ತಾ ಇದೀಯಾ? ಅಯ್ಯೋ, ಊತ್ತಂಡೆ ಬರ್ತಾಳೆ, ಊತ್ತಂಡೆ ಮುಂದೆ. ಥೂ, ಬಿಡಿ ಬೇಡ ಲೇ. ಅಯ್ಯೋ, ಬತ್ತಿ ಬಂದಾಡಿ, ಬನ್ನಿಳು ಬನ್ನಿಳು. ಮಾಮಿ ಮಾಮಿ.
ಓ, ನೀನು ಇಲ್ಲೇ ಇದೆಯೇನು?
ಹೌದು, ನಾನು ಇಲ್ಲೇ ಇದ್ದೀನಿ. ಇದು ನಮ್ಮನೆ, ಅದಕ್ಕೆ ನಾನು ಇಲ್ಲಿದ್ದೀನಿ.
ಲೇ, ಇಷ್ಟು ಮನೆಗಳವಲ್ಲ, ಈ ಮನೆಗಳಿಗೆ ಯಾವ್ದು ನಿಮ್ಮ ಮನೆ? ಲೇ, ನಿನ್ನ ಹೆಸರೇ ನೆನ್ನೆ ಬಂದಿದ್ದಲ್ಲ ನನ್ನ ಮನೆಕ?
ಓ, ಬನ್ನಿದ್ದೀನಿ ಬನ್ನಿದ್ದೀನಿ.
ಇಲ್ಲೆಲ್ಲ ಇಷ್ಟು ಮನೆಗಳವ, ಯಾವ್ದು ನಿಮ್ಮ ಮನೆ?
ಆ ಹಿಂದೆ ಇರೋದು ಮುಂದೆ ಇರೋದು ಎಲ್ಲ ನಮ್ಮವೇ ಮನೆಗಳು. ಹ್ಞೂ, ಇವಾಗ ಹೇಳು, ಏನು ಸಮಾಚಾರ?
ಈ ಹುಡುಗನವ್ರ ಅಪ್ಪನೆಲ್ಲ?
ಅವನೇ ಈಗ? ಏಯ್ ಕೂಗ, ಅವನ ಹತ್ರ ಮಾತಾಡ್ಬೇಕು ನಾನು. ಏನು ಮಾತಾಡ್ಬೇಕು? ಅವನು ನಮ್ಮ ಅಣ್ಣ. ಏನು ಮಾತಾಡ್ಬೇಕು ನೀನು?
ಓಹೋ, ಅವನು ನಿಮ್ಮ ಅಣ್ಣ ನಮ್ಮನೆ ಕೂಲಿ ಕೆಲಸ ಮಾಡ್ಕೊಂಡು ಬಿದ್ದಿದ್ನಾ?
ಅಪ್ಪ, ದೊಡ್ಡಣ್ಣ ಇವಳ ಮನೆಗೆ ಪುಳಿ ತಾತ ಮಗನಿದ್ದೀಗ.
ಹ್ಞೂ, ಸರಿ ಸರಿ ಸರಿ. ಹಂಗಾರೆ ಅವನು 20 ದಿವಸ ಕೆಲಸ ಮಾಡಿದ್ದು ದುಡ್ಡು ಕೊಡಕ್ಕೆ ಬಂದಿದ್ದೀರಾ? ಕೊಡ್ರಾಯ್ತಾ, ನನ್ನ ಕೈಗೆ ಕೊಟ್ರೆ ಕೊಡ್ತೀನಿ, ಅವನ ಕೈಗೆ. ಅವ್ನು ಮಲ್ಕೊಂಡವನೆ.
ಲೇ, ಅವನ ಕೂಗ ಕೂಗ ಅವನ್ನ, ನಾನು ಮಾತಾಡ್ತೀನಿ. ಲೇ ಶಂಕರ, ಕೂಗಾಗ. ಯಾವ ಈ ಮನೆಗಳೆಲ್ಲ ನೀನು?
ಓ, ಎಲ್ಲ ನಮ್ಮವೇ. ಇನ್ನು ಹಿಂದ್ಗಡೆ ಒಂದು ಏಳು ಎಂಟು ಮನೆಗಳವೆ, ಅವೆಲ್ಲ ನಮ್ಮವೇ. ಸುಳ್ಳು ಹೇಳ್ಬೇಡ, ನಿಜ ಹೇಳಲೇ. ಸುಳ್ಳು ಹೇಳಿ ನನ್ಗೇನಾಗಬೇಕು ನಿನ್ನ ಹತ್ರ? ಹಾಂ. ಲೇ, ಯಮ್ನ ಯಾರೋ ಬಂದವಳು ನೋಡ, ಬರ ಇಲ್ಲೇ.
ಓ, ಏನಮ್ಮ ಅವ್ರೆ, ಇಲ್ಲಿ ಗಂಟೆ ಹುಡ್ಕೊಂಬಂದ್ಬಿಟ್ಟಿದ್ದೀರಾ? 20 ದಿವಸ ಕಾಸು ನಿಮ್ಮ ಕಡೆ ಇತ್ತು, ಅದನ್ನ ಕೊಡಕ್ಕೆ ಬಂದ್ರಾ? ಅಯ್ಯೋ, ಎಷ್ಟು ದೊಡ್ಡ ಮನ್ಸಮ್ಮ ಅವರೇ ನಿಮ್ದು. ಆ ಕಾಸೇನು ಬೇಡ, ನೀವೇ ಇಟ್ಕೊಳ್ರಿ. ನಾನು ಇನ್ಮೇಲೆ ಅಲ್ಲಿ ಕೆಲಸ ಮಾಡಕ್ಕೆ ಬರಲ್ಲ. ಲೇ, ನೀನು ಅಲ್ಲಿ ಕೆಲಸ ಮಾಡಕ್ಕೆ ಬಾ ಅಂತ ನಾನು ಇಲ್ಲಿ ಕೂಗಕ್ಕೆ ಬಂದಿಲ್ಲೋ? ನೆನ್ನೆ 100 ರೂಪಾಯಿ ಇಸ್ಕೊಂಬಂದಲ್ಲ, 100 ರೂಪಾಯಿ ಇಸ್ಕೊಂಬಂತಾನೋ ಬರ್ಬೇಕು ತಾನೇ ಊರ್ಕ ವಾಪಸ್ಸು? ಏನು ಹೇಳ್ದೆ? ನಿಮ್ಮನೆಗೆ ಕೂಲಿ ಮಾಡ್ಕೊಂಡು ಬಿದ್ದಿರ್ತೀನಿ ಅಂತ ಹೇಳ್ದೆ ತಾನೆ? ಮಾತು ಕೊಟ್ಟನು ಮಾತಕ್ಕೆ ತಪ್ಪಿ ಬಂದು ಇಲ್ಲಿ ಮನೆ ಸೇರ್ಕೊಂಬಿಟ್ರೆ ಅಲ್ಲಿ ಕೆಲಸ ಮಾಡೋರೇರಾ? ಹಾಂ, 100 ರೂಪಾಯಿಗೆ 200 ರೂಪಾಯಿ ಬಡ್ಡಿ ಹಾಕಿ 300 ರೂಪಾಯಿ ಕೊಡ್ಬೇಕು ಇವಾಗ ನೀನು. 300 ರೂಪಾಯಿ ಕೊಟ್ಟರೆ ನಾನು ಇಲ್ಲಿಂದ ಹೋಗೋದು.
20 ದಿನ ಕೆಲಸ ಮಾಡೋನೆ ಕೂಲಿ ಕೆಲಸ, ಆ ದುಡ್ಡೆಲ್ಲ ನಿಮ್ಮ ಹತ್ರನೇ ಇದೆ. ಇವಾಗ ಬಂದು ಅವನ್ನ 100 ರೂಪಾಯಿಗೆ ಇನ್ನು 200 ರೂಪಾಯಿ ಹಾಕಿ ಕೊಡು ಅಂತ ಕೇಳ್ತಾ ಇದೆಯಲ್ಲ. ಹಾಂ ಹಾಂ ಹಾಂ, ಭಾರಿ ತಾಟ್ಗಿತ್ತಿ ನೀನು.
ಲೇ, ಬಾಯಿ ಮುಚ್ಕೊಂಡಿರ್ಬೇಕು, ಇರಬೇಕು ಬಾಯಿ ಮುಚ್ಕೊಂಡು. ನಿನ್ನ ಹತ್ರ ವ್ಯವಹಾರ ಮಾಡಿರೋದಲ್ಲ ನಾನು, ಇವನ ಹತ್ರ. ಇವನ್ನ ಕೇಳ್ತಾ ಇದ್ದೀನಿ. 20 ದಿವಸ ಕೆಲಸ ಮಾಡೋನಂದ್ರೇನು ಎರಡು ಹೊತ್ತು ಊಟ ಏನು ಸುಮ್ಮನೆ ಬರ್ತದಾ? ಎರಡು ಹೊತ್ತು ಊಟ ಏನು ಸುಮ್ಮನೆ ಬರ್ತದೇನಾ? ಬೆಳಗ್ಗೆ ಸಾಯಂಕಾಲ ಊಟ ಹಾಕ್ತಾರಿಲ್ಲ ನಾವು? ಹಾಂ, ಅವ್ನು ಕೆಲಸ ಮಾಡಿದ್ದಕ್ಕೂ ತಿಂದಿದ್ದಕ್ಕೂ ಸೊರೈತದು. ನೆನ್ನೆ ನನ್ನ ಹತ್ರ 100 ರೂಪಾಯಿ ಇಸ್ಕೊಂಬಂದವನೇ.
ಮೌ, ಬಾಯಿ ಮುಚ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡ್ತಾ ಇರ್ಬೇಕು, ಇಲ್ಲಾಂದ್ರೆ ಬೀಳ್ತಾವ ನೀನು ಕೆಟ್ಟಗಳು. 300 ರೂಪಾಯಿ ಎಲ್ಲ 3 ಪೈಸೆ ಕೊಡಲ್ಲ ನಾವು. ಇಲ್ಲಿಂದ ಜಾಗ ಖಾಲಿ ಮಾಡಿ, ಜಾಗ ಖಾಲಿ ಮಾಡು.
ಓಯ್ ಬಚ್ಚಕ್ಕ ಗೊಬ್ಬಲ ಇಲ್ಲೇನಿ ಕಣೋಳೆ.
ನೀನು ಕೊಡೋಕ್ಕಾಗಲ್ಲ ಅಂತಂದರೆ ಇವನ್ನ ನಮ್ಮನೆ ಕೆಲಸದಾಳೆ ಹಿಂಗೆ ಇಕ್ಕಂತೀನಿ, ಜೀತಕ್ಕೆ ಇಕ್ಕಂತೀನಿ. ಒಂದೊತ್ತು ಊಟ ಹಾಕ್ತೀನಿ, ಸಂಬಳ ಕೊಡಲ್ಲ.
ನೀನು ನಮ್ಮನೆಗೆ ಜೀತ್ ಕೊಡು, 3 ಹೊತ್ತು ಊಟ ಹಾಕ್ತೀನಿ. ಹಾಂ, ದಿನಕ್ಕೆ 100 ರೂಪಾಯಿ ಸಂಬಳ ಕೊಡ್ತೀನಿ. ನಮ್ಮನೆಗೆ ಇದ್ಬಿಡು. ಅವನು ಯಾವ ಹಿಂದ್ಗಡೆ ಅವನೆಲ್ಲ ಕೋತಿಗಳಾಡ್ಸೋಣ, ಅವನು ಇಲ್ಲೇ ಇರಲಿ. ಮಾಮಿ.
ಏಯ್, ನಡಿಯ ನಡಿಯ. ಏಯ್, ಎಲ್ಲ ಅವನ ಗಂಗಾಧರ್ನ ಎತ್ತದ್ನವನ ಬಾ ಅಂತ ಹೇಳಿದ್ನಲ್ಲ.
ಎಲ್ಲೋದ್ನ ನನಗೇನು ಗೊತ್ತು?
ಏಯ್ ನಡಿ, ಮಾನವಾಗಿ ನಡಿ. ಇಲ್ಲ ಅಂತಂದ್ರೆ ನಮ್ಮ ಕೂಲಿಯರ್ನ ಕರ್ಕೊಂಬಂದು ಕೈ ಕಾಲು ಕಟ್ಟಿ ಎತ್ತಕೊಂಡು ಹೋಗ್ತೀನಿ ನಿನ್ನ. ನಡೀತಾ ಇರ್ಬೇಕು ಇಲ್ಲಿಂದ.
ಓಹೋ, ಹೆಂಗಸಾದಳು ನಿನಗೆ ಇಷ್ಟು ಪರಾಕ್ರಮ ಇದ್ದರೆ ಮೂರ್ತಿ ಮೇಲೆ ಮೀಸೆ ಒತ್ತಿರೋರು ನಾವು, ನಮಗೆ ಎಷ್ಟು ಪರಾಕ್ರಮ ಇಲ್ಲ. ಹಾಂ, ಜಾಗ ಖಾಲಿ ಮಾಡ್ತಾರು, ಜಾಗ ಖಾಲಿ ಮಾಡಬೇಕು.
ಏಯ್, ನೀ ಮಾತಾಡಬೇಡ. ಅವನ ಹತ್ರ ನಾನು ವ್ಯವಹಾರ ಮಾಡಿರೋದು, ನಿಂದೇನ ಮಧ್ಯ?
ಅವನು ನಮ್ಮ ಅಣ್ಣ.
ಇವಾಗ ನಿಂಗೆ 300 ರೂಪಾಯಿ ತಾನೇ ಕೊಡ್ಬೇಕೇನಮ್ಮ? 500 ರೂಪಾಯಿ ಕೊಡ್ತೀನಿ, ಬದುಕೋಗಮ್ಮ.
500 ರೂಪಾಯಿ ಕೊಡ್ತೀಯ ನೀನು? 500 ರೂಪಾಯಿ ಎಲ್ಲ 10 ಲಕ್ಷ ಕೊಡ್ತೀನಿ, ಆಯಿತಾ? ನೀನು ಜಾಗ ಖಾಲಿ ಮಾಡು. ಜಾಗ ಖಾಲಿ ಮಾಡ್ಬೇಕಿಲ್ಲ ಅಂದರೆ ಬೀಳ್ತಾವ ನಿನ್ ಕೆಟ್ಟಗಳು.
ನಮ್ಮನ್ನ ನಮ್ಮನ್ನ ಬಂಗಡಿ ಬಂದವಳು ಬಾ ಬಾ ಬಿಡಿನ್ ಬಾ ಬನ್ನೋಲೆ. ಹ್ಞೂ ಬಸ್ನಲ್ಲೇ ಬಾ. ಮಾ ಯಾರಮ್ಮ ನೀನು? ಯಾಕ ನಮ್ಮನೆ ಬಂದು ಹಿಂಗ್ ಬೇಕಂತ ಇದೀಯಾ?
ಏಯ್, ಬಾಯಿಗೆ ಮುಚ್ಕೊಂಡಿರ್ಬೇಕು.
ಮುಂದುವರಿಯುವುದು.